ಮಂಡ್ಯ ಸಿಟಿ ಹಾಲಹಳ್ಳಿ ಸಿದ್ಧಾರ್ಥ ಬಡಾವಣೆ ಎಂಒಬಿ ಸಮುದಾಯ ಭವನದಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಎಂಒಬಿ ಗ್ರಾಮೀಣ ಆರೋಗ್ಯ ಕೇಂದ್ರ ಮಂಡ್ಯ, ಜಿಲ್ಲಾ ವಿಶೇಷಚೇತನ ಒಕ್ಕೂಟ ಹಾಗೂ ವಿಶ್ವೇಶ್ವರಯ್ಯ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಆನಂದ್ ಎಂರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿ, ತಂದೆ ತಾಯಿ ದೇವರಿದ್ದಂತೆ ಯಾವುದೇ ಒಬ್ಬ ವ್ಯಕ್ತಿ ತಂದೆ ತಾಯಿಗಳನ್ನು ದೇವರಂತೆ ಕಾಣಬೇಕು. ವಿಶ್ವ ವಿಕಲಚೇತನರಿಗೂ ಎಲ್ಲಾ ರೀತಿಯ ಕಾನೂನಿನ ಸೌಲಭ್ಯವಿದ್ದು ಯಾವುದೇ ರೀತಿಯ ತಾರತಮ್ಯಕ್ಕೆ ಒಳಗಾಗದೆ ತಾವು ಆತ್ಮಸ್ಥೈರ್ಯ ಬೆಳೆಸಿಕೊಳ್ಳಬೇಕಾಗಿದೆ ಎಂದರು. ಈ ಕಾಯ್ದೆಯಡಿಯಲ್ಲಿ ರಚಿಸಲಾದ ನ್ಯಾಯಮಂಡಳಿಯ ಸಹಾಯವನ್ನು ಪಡೆದು ಜೀವನಾಂಶದ ಪರಿಹಾರವನ್ನು ಜಾರಿಗೊಳಿಸಬಹುದು. ವಿಕಲಚೇತನರಿಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಉಚಿತ ಕಾನೂನು ಸೌಲಭ್ಯ ಒದಗಿಸಲಾಗುವುದು ಎಂದರು.
ನಾವು ಅಂಬೇಡ್ಕರ್ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲೂ ಸಹ ಮತ್ತು ಈ ಕಾರ್ಯಕ್ರಮದಲ್ಲೂ ಸಹ ನಾವು ನೋಡಿದಾಗ ತುಂಬ ಉತ್ಸುಕತೆಯಿಂದ ನಮ್ಮ ವಿಶೇಷ ಚೇತನರು ಪಾಲ್ಗೊಂಡಿದ್ರು. ಇದನ್ನು ನೋಡಿದಾಗ ಅದು ವಿಶೇಷ ಚೇತನರಲ್ಲಿರುವಂತಹ ಒಂದು ಆತ್ಮವಿಶ್ವಾಸ, ಉತ್ಸುಕತೆ ಎಲ್ಲ ಇರುವಂತಹ ಸಾಮಾನ್ಯ ಜನರಿಲ್ಲ. ಅದಕ್ಕೆ ಭಗವಂತ ನಿಮ್ಗೊಂದು ವಿಶೇಷ ಒಂದು ಆತ್ಮಸ್ಥೈರ್ಯ ತುಂಬಿದ್ದಾರೆ. ನೀವು ಯಾರಿಗೂ ಕೂಡ ಎದೆಗುಂದಬೇಕಾಗಿಲ್ಲ. ನೀವೆಲ್ಲರೂ ಸಹ ಆತ್ಮಸ್ಥೈರ್ಯದಿಂದ ಮುಂದೆ ಬನ್ನಿ. ನಾನು ಮೂರನೇ ತಾರೀಕು ಕಾರ್ಯಕ್ರಮದಲ್ಲಿ ಹೇಳಿದೆ, ನಮ್ಮ ವಿಶೇಷ ಚೇತನರಿಗೆ ಅನುಕಂಪದ ಜೊತೆಗೆ ಅವಕಾಶ ಕೊಡಬೇಕು ಅಂತ. ಆ ಅವಕಾಶ ಕೊಟ್ಟಾಗ ನೀವು ಆ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಕಷ್ಟಗಳನ್ನ ಮೆಟ್ಟಿ ನಿಂತು ಜೀವನದಲ್ಲಿ ಮುಂದೆ ಬಂದು ಸಾಧನೆ ಮಾಡಬೇಕು. ಯಾಕಂದ್ರೆ ನಾವು ವಿಶೇಷ ಚೇತನ ಅನ್ಕೊಂಡು ಹಿನ್ನಡೆ ಆಗ್ಬಾರ್ದು. ನಮ್ಮ ಆತ್ಮಸ್ಥೈರ್ಯ ನಾವೇ ತುಂಬ್ಕೊಂಡ್ಬಿಟ್ರೆ ನಮ್ಮನ್ನ ನೂರಾರು ಜನ ಬೆನ್ ತಟ್ಟೋರು ಇರ್ಬೋದು, ಆದ್ರೆ ನಮ್ಮಲ್ಲಿ ಮೊದಲನೇದಾಗಿ ಆತ್ಮಸ್ಥೈರ್ಯ ಇರಬೇಕು. ನಾವೇನಾದ್ರೂ ಸಾಧನೆ ಮಾಡ್ತೀರಿ ಅನ್ನುವಂಥ ಛಲ ನಮ್ಮಲ್ಲಿ ತುಂಬಿರ್ಬೇಕು.
ಕಾರ್ಯಕ್ರಮಕ್ಕೂ ಮುನ್ನ ಪ್ರಾಸ್ತಾವಿಕವಾಗಿ ಮಾತನಾಡಿದ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ ಗುರುಪ್ರಸಾದ್, ದಯವೇ ಧರ್ಮದ ಮೂಲವಯ್ಯ ಎಂಬ ಹನ್ನೆರಡನೇ ಶತಮಾನದ ಮಾನವತಾವಾದಿ ಬಸವಣ್ಣನವರ ವಚನದಂತೆ ಪ್ರತಿಯೊಬ್ಬರಲ್ಲೂ ದಯೆ ಇರಬೇಕು ಎಂದರು. ದಿನಾಂಕ ಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ವಿಶ್ವ ವಿಕಲಚೇತನರ ದಿವಸ ಜಾರಿಗೆ ಬಂದು ಅಂದಿನಿಂದಲೂ ವಿಕಲಚೇತನರಿಗೆ ಹಕ್ಕು ಮತ್ತು ಸಮಾನತೆ, ಶಿಕ್ಷಣ ಸೌಲಭ್ಯ, ಉದ್ಯೋಗ, ಆರೋಗ್ಯ ಮತ್ತು ಪುನರ್ವಸತಿ ಸಹಾಯವಾಣಿ ಕೇಂದ್ರ ಸೌಲಭ್ಯವಿದ್ದು ಸಂಬಂಧಪಟ್ಟ ಎಲ್ಲಾ ತಾಲೂಕು ಕೇಂದ್ರ ಕಚೇರಿಗಳಲ್ಲಿ ಸೌಲಭ್ಯಗಳನ್ನು ಪಡೆದುಕೊಂಡಂತೆ ಮನವಿ ಮಾಡಿದರು. ಎಂಒಬಿ ಸಂಸ್ಥೆ ಹಲವಾರು ದಶಕಗಳಿಂದ ನೊಂದ ಜನರ ಪರವಾಗಿ ಸೇವೆ ಸಲ್ಲಿಸುತ್ತಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇಲ್ಲಿ ಸಾಕಷ್ಟು ಹಿರಿಯ ನಾಗರಿಕರಿದ್ದು ಹಿರಿಯ ನಾಗರಿಕರಿಗೆ ತೊಂದರೆ ನೀಡಿದಾಗ ಕಾನೂನ ರೀತ್ಯ ಅಂತಹ ಮಕ್ಕಳ ವಿರುದ್ಧ ತಾವು ದೂರು ನೀಡಿದಾಗ ಮೂರು ತಿಂಗಳ ಕಾರಾಗೃಹವಾಸ ಮತ್ತು ಐದು ಸಾವಿರ ದಂಡ ವಿಧಿಸಲಾಗುತ್ತದೆ. ಮನುಷ್ಯ ತಪ್ಪು ನಿಮಿಷ ಶಿಕ್ಷೆ ವರ್ಷಾನುವರ್ಷ ಎಂಬಂತೆ ಮನುಷ್ಯ ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತದೆ ಎಂದರು.
ನಾಗರಾಜ್ರವರೇ, ಎಂ ಕೆ ಕುಮಾರಸ್ವಾಮಿರವರೇ, ನಂದಿನಿರವರೇ, ಸತೀಶ್ ಅವರೇ, ಸ್ವಾಮಿರವರೇ, ನಿರಂಜನ್ ರವರೇ, ಹಾಗೆ ಎನ್ ನಂದೀಶ್ ಅವರೇ, ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಸಾಕಷ್ಟು ಶ್ರಮ ವಹಿಸಿರ್ತಕ್ಕಂಥ ನಮ್ಮ ದೇವರಾಜ್ರವರೇ, ಹಾಗೆ ಆ, ಸತೀಶ್ ಅವರೇ, ದಾಕ್ಷಾಯಣಿರವರೇ, ಹಾಗೆ ನಮ್ಮ ಸುಲ್ತಾನ್ ಮೇಡಮ್ರವರೇ, ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಆ, ಗೌರವಾನ್ವಿತ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಬಂಧುಗಳೇ, ವಿಶೇಷವಾಗಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಏನು ಪ್ರಾರಂಭವಾದಿಂದ ಹಲವಾರು ದಶಕಗಳಿಂದ ಆ, ವಿ- ವಿಕಲಚೇತನರ ಒಂದು ಕ್ಷೇಮಾಭಿವೃದ್ಧಿಯನ್ನು ಅಭಿವೃದ್ಧಿಪಡಿಸಬೇಕು, ತಮ್ಮಲ್ಲೆಲ್ಲ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅನೇಕ ದಶಕಗಳಿಂದ ನಿಮಗೆ ವಿಶೇಷವಾದಂಥ ಕಾನೂನುಗಳನ್ನು ಒಂದು ರಚನೆ ಮಾಡುವ ಮುಖಾಂತರ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ಕೇಂದ್ರ ಸರ್ಕಾರ ಹಾಗೂ ಸ್ಥಳೀಯ ಎಲ್ಲ ರಾಜ್ಯ ಸರ್ಕಾರಗಳು ಹಲವಾರು ವರ್ಷಗಳಿಂದ ನಿಮ್ಮನ್ನು ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಅನೇಕ ಯೋಜನೆಗಳನ್ನು ಜಾರಿಗೆ ಮಾಡಿದ್ದಾರೆ ಅಲ್ವಾ? ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನೇನು ಯೋಜನೆಗಳಿದೆ, ಏನೇನು ಸವಲತ್ತುಗಳಿದೆ ಅಂತಕ್ಕಂಥದ್ದನ್ನ ನಮ್ಮ ಕೋಮಲ್ ಕುಮಾರ್ ಅವರಾಗಿರ್ಬೋದು, ಮಂಜುನಾಥ್ ಅವರಾಗಿರ್ಬೋದು, ಅವರೆಲ್ಲ ತಮಗೆ ಸವಿಸ್ತಾರವಾಗಿ, ಯಾಕೆಂದ್ರೆ ಪ್ರತಿ ವರ್ಷ ವರ್ಷ ನಿಮ್ಮ ಕ್ಷೇಮಾಭಿವೃದ್ಧಿನಲ್ಲಿ ಅದು ಆ, ಗಣನೀಕೃತ ಆಗಿರ್ಬೋದು, ಮ್ಯಾನ್ಯುವಲ್ ಆಗಿರ್ಬೋದು, ಕೆಲವೊಂದು ಬದಲಾವಣೆಗಳು ಆಗ್ತಾ ಇರ್ತದೆ. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಸವಲತ್ತುಗಳ ಬಗ್ಗೆ ಅವರು ಹೇಳ್ತಾರೆ. ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದ್ದೇನಪ್ಪ ಅಂತ ಹೇಳಿದ್ರೆ, ನಾವೆಲ್ಲ ಯಾರು ನಾವೆಲ್ಲ ಯಾರು ಮಾನವರು ಅಲ್ವಾ? ನಮ್ಮಲ್ಲಿ ಏನಾದ್ರು ತಾರತಮ್ಯ ಇದೆಯಾ? ಆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದಾಗೆ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂಥ ಮಾತು ಅಲ್ವಾ? ನಾನು ಪುರುಷ ಆಗಿರ್ಬೋದು, ವಕೀಲರಾಗಿರ್ಬೋದು, ನಾನು ಮನುಷ್ಯ. ಮೇಡಮ್ ಅವರು ಆ ಅವರು ಸಿಸ್ಟರ್ ಆಗಿ ಅನೇಕ ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅವರು ಸಹ ಮನುಷ್ಯರೇ. ತಾವು ಅಲ್ವಾ? ನಮ್ಮ ಐಡೆಂಟಿಟಿ ಮಾತ್ರ ಏನೋ ದೌರ್ಭಾಗ್ಯ, ಆ ಒಂದು ಆರೋಗ್ಯ ಇದರಲ್ಲಿ ವ್ಯತ್ಯಾಸಗಳಾಗಿ ಅಂಗವೈಕಲ್ಯತೆ ಇದೆಯೋ ವಿನ ಮಾನವ ಹಕ್ಕುಗಳು ಸಹ ಸಮವಾದ ಹಕ್ಕು ನಿಮಗೂ ಇದೆ ಅಂತಕ್ಕಂಥದ್ದಲ್ವಾ? ಪ್ರತಿಯೊಬ್ಬ ವ್ಯಕ್ತಿಗೂ, ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಬಡವ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಎಲ್ಲರಿಗೂ ಸಹ ಸಮನಾದ ಅಲ್ವಾ ಸಂವಿಧಾನದ ಅಡಿ ಹಕ್ಕಿದೆ ಅಂತಕ್ಕಂಥದ್ದು ಅಲ್ವಾ? ಹಂಗಾಗಿ ಯಾವುದೇ ಸವಲತ್ತುಗಳಲ್ಲಾಗ್ಬೋದು, ನೀವು ಸಹ ಎಲ್ಲ ವಿಷಯಗಳಲ್ಲೂ ಸರಿ ಸಮಾನರು ಅಂತಕ್ಕಂಥದ್ದು. ನೋಡಿ, ನಮ್ಮ ಮಂಡ್ಯ ಜಿಲ್ಲೆ ರಾಜಣ್ಣವರು ಅಲ್ವಾ, ಪದ್ಮಭೂಷಣ ಪ್ರಶಸ್ತಿಯನ್ನು ತಗೊಂಡ್ರು ಅಲ್ವಾ? ಆ, ರಾಜಣ್ಣ ತಾನೆ, ರಾಜಣ್ಣವರು. ಆ ನನಗೆ ಬಂತ ಬಂದಿಲ್ಲ, ಆ ಇವರು ಮಂಜುನಾಥ್ ಅವ್ರಿಗೆ ಬಂತ ಬರ್ಲಿಲ್ಲ, ಅವ್ರಿಗೆ ಬಂತು ಅಲ್ಲ. ಅವರು ಅಂಗವಿಕಲರು ಅಂತೇಳಿ, ವಿಶೇಷ ಚೇತನರು ಅಂತೇಳಿ ಸುಮ್ಮನೆ ಕೂತಿದ್ರೆ ಬರ್ತಿತ್ತಾ? ಬರ್ಲಿಲ್ಲ, ಆಗ್ತಿರ್ಲಿಲ್ಲ ಅಲ್ವಾ? ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ, ಮಾಡ್ಬೇಕಷ್ಟೇ ಅಲ್ವಾ? ಆ work is worship, let us work ಅಂತಕ್ಕಂಥದ್ದು. ನಾವು ನಮ್ಮ ಕೆಲಸವನ್ನ ಮನಸ್ಸು ಕೊಟ್ಟು ಮಾಡಬೇಕು. ಸಾಹೇಬರು ಅನೇಕ ಕಡೆ ಜ್ಯೋತಿ ಬೆಳಗಿಸಿದಾಗ ಸಾಕಷ್ಟು ಶಾಲಾ ಮಕ್ಕಳು ಅವ್ರನ್ನ ನೀವು ಬನ್ನಿ ಬನ್ನಿ ಅಂತ ಎಷ್ಟು ಕರೆದ್ರೂ ಮಕ್ಕಳು ಎಲ್ಲ ನಾಚ್ಕೊಂಡು ಬ- ಬರೋಕೆ ಹಿಂಜರಿಕೆ ಮಾಡ್ಕೊತಾರೆ, ಹಿಂದಕ್ಕೆ ಹೋಗ್ತಾರೆ, ಬರೀ ನಗ್ತಾರೆ, ಕೂತ್ಕೋತಾರೆ ಅಲ್ವಾ? ಆದ್ರೆ ಮೇಡಮ್ ನೋಡಿ, ಕರೆದ ತಕ್ಷಣ ಎಷ್ಟು ಸಂತೋಷ, ಹೊಡಿಬೇಕು ನೀವು ಅವ್ರ ಚಪ್ಪಾಳೆ. ಆ? ಸಾಹೇಬ್ರು ಕರೆದ ತಕ್ಷಣ ಎಷ್ಟು ಸಂತೋಷವಾಗಿ.
ಆ, ಅವ್ರಿಗೆ ಎರಡು ಕಾಲಲ್ಲೂ ಸಹ ನ್ಯೂನತೆ ಇದ್ರೂ ಸಹ ಕಾಲಲ್ಲೆಲ್ಲ ನ್ಯೂನತೆ, ಆ ಮನಸ್ಸು ಆತ್ಮಸ್ಥೈರ್ಯ ಜೋರಾಗಿದೆ ಅವ್ರಿಗೆ. ಆ ಯಾವ ಚೆನ್ನಾಗಿರ್ಬೇಕು? ಆ, ಆತ್ಮಸ್ಥೈರ್ಯ, will power ಅಂತಕ್ಕಂಥದ್ದು. ಆ will power ಅವ್ರಿಗೆ ಬಹಳ ಚೆನ್ನಾಗಿದೆ. ನೋಡಿ, ಬಂದ ತಕ್ಷಣ ಹಂಗೆ ಜಂಪ್ ಮಾಡ್ಬಿಟ್ರು. ನಾವಾದ್ರೆ ಅಲ್ಲಿ ಹಗ್ಗ ಇಟ್ಕೊಂಡು ನಿಧಾನಕ್ಕೆ ಬರ್ಬೇಕು. ಆ ಭಗವಂತ ಎರಡು ಕಾಲು ಕೊಟ್ಟರು.
ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕ ಕಲ್ಯಾಣಾಧಿಕಾರಿ S S Komal Kumar Francis, sister Leela, doctor sister Gracy, sister Jolly, D Manjunath, Haluvadi ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಆರ್ ಕೃಷ್ಣ, ಒಕ್ಕೂಟ ಅಧ್ಯಕ್ಷ C Nagaraju, M K Kumaraswamy, Nandini, D S Satish ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು, ಈ ಸಂದರ್ಭದಲ್ಲಿ ವಿಕಲಚೇತನರಿಗೆ ವಿಶೇಷ ಸೈಕಲ್, ಊರುಗೋಲು ಸೇರಿದಂತೆ ಅನೇಕ ಉಪಕರಣಗಳನ್ನು ನೀಡಲಾಯಿತು.